ಇಪ್ಪತ್ನಾಲ್ಕರ ಚುನಾವಣೆನೂ ದೇವ್ರ ದಯದಿಂದ ನಿಮ್ಮೆಲ್ಲರ ಆಶೀರ್ವಾದದಿಂದ ಅದೇ ತರ ಆಗುತ್ತೆ ಅಂತೇಳಿ ನಮ್ಗೆ ಸಂಪೂರ್ಣವಾದಂತ ನಂಬಿಕೆ ಇದೆ. ತಾವೆಲ್ಲರೂ ಬಹಳ ಜನ ಟಿವಿ ನೋಡ್ತೀರಿ, ಸೋಷಿಯಲ್ ಮೀಡಿಯಾ ನೋಡ್ತೀರಿ, ಪೇಪರ್ ಓದ್ತೀರಿ. ಯಾಕಂದ್ರೆ ಯಾವ್ದೇ ಚುನಾವಣೆ ಬಂದಾಗ ಮೊದಲು ದೇಶದಲ್ಲಿ ಸರ್ವೆಗಳು ನಡೀತಾವ, ಎಲ್ಲ ಟಿವಿಗಳು ಸರ್ವೆ ಮಾಡ್ತಾರೆ. ನೀವು ಹೆಚ್ಚು ಕಮ್ಮಿ ಸರ್ವೆ ಮೊನ್ನೆ ತನಕ ಬಂದಂತ ಸರ್ವೆಯಲ್ಲಿ ಸುಮಾರು ಎನ್ ಡಿ ಎ ಅಂದ್ರೆ ಬಿಜೆಪಿ ಸರ್ಕಾರ ಮುನ್ನೂರ ಎಪ್ಪತ್ತು, ಮುನ್ನೂರ ತೊಂಬತ್ತು, ನಾಲ್ಕುನೂರು ಸೀಟ್ ಬರ್ತಾವಂತೇಳಿ ಎಲ್ಲ ಸರ್ವೆ ತೋರಿಸ್ತಾ ಇದಾರೆ. ಕಾಂಗ್ರೆಸ್ ಪಾರ್ಟಿ ಇಡೀ ದೇಶದಲ್ಲಿ ನೀವೆಲ್ಲ ಸರ್ವೆ ನೋಡ್ರೆ ನಲವತ್ತರಿಂದ ನಲವತ್ತೈದು ಸೀಟ್ ಬರ್ತಾವ ಅಂತೇಳಿ ಇಡೀ ದೇಶ ತುಂಬಾ ತೋರಿಸ್ತಾರೆ, ನೀವೇ ನೋಡತ್ತೀರಿ. ಅಂದ್ರೆ ವಿರೋಧಿ ಪಕ್ಷ ಆಗಾಕನು ಇದು ಸಲ ಅವ್ರಿಗೆ ಅವಕಾಶ ಇಲ್ಲ. ಅದಕ್ಕೆ ನಾವು ಮೊನ್ನೆ ನಾಲ್ಕುನೂರಾಗ ನಿಮ್ಮ ಫಂಕ್ಷನ್ ಒಳಗೆ ಏನ್ ಹೇಳಿದ್ರೆ, ನಮ್ಮ ಭಾಗದ ಲೋಕಸಭಾ ಸದಸ್ಯರು ಗೆದ್ದು ಹೋಗಿ ಅವ್ರ ವಿರೋಧಿ ಪಕ್ಷ ಕೊಂಡಬಾರ್ದ, ಆಡಳಿತ ಪಕ್ಷ ಒಳಗ್ ಕೊಂಡ್ಬೇಕು. ಆಡಳಿತ ಪಕ್ಷ ಕೂತ್ರ ಎಷ್ಟು ಕೆಲಸ ಆಗ್ತಾವ ಅಂದ್ರೆ ಬಹಳ ಕೆಲಸ. ನಿಮ್ಗೆ ಒಂದೇ ಉದಾಹರಣೆ ಅಂದ್ರೆ, ನಾವು ಈಗ ಇಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ, ಹತ್ತು ತಿಂಗಳಾಯ್ತು ಈಗ ನಾವೆಲ್ಲ ವಿರೋಧ.